ANMR ನ್ಯೂಸ್ಗೆ ಸ್ವಾಗತ. 3 ಮಂದಿ ಕುರಿ ಮೇಕೆ ಕಳ್ಳರ ಬಂಧನ. 63 ಕುರಿ ಮತ್ತು ಮೇಕೆ ಮತ್ತು ಒಂದು ಬೊಲೆರೋ ವಾಹನ ವಶಕ್ಕೆ. ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಮೂವರು ಆರೋಪಿಗಳನ್ನು ಬಂಧಿಸಿ ಅವರಿಂದ ಅಂದಾಜು 7,30,000 ರುಗಳ ಬೆಲೆ ಬಾಳುವ ಒಟ್ಟು 63 ಕುರಿ ಮತ್ತು ಮೇಕೆಗಳನ್ನು ಹಾಗೂ 10 ಲಕ್ಷ ರು ಬೆಲೆ ಬಾಳುವ ನಂಬರ್ ಇಲ್ಲದ ಬೊಲೆರೋ ಪಿಕಪ್ ವಾಹನವನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇತ್ತೀಚೆಗೆ ಚಿಂತಾಮಣಿ ತಾಲೂಕಿನಲ್ಲಿ ಪದೇ ಪದೇ ಕುರಿ ಮೇಕೆಗಳ ಕಳವು ಪ್ರಕರಣಗಳು ಅಧಿಕವಾಗಿ ವರದಿಯಾಗುತ್ತಿದ್ದು, ಇವುಗಳನ್ನು ತಡೆಗಟ್ಟುವ ಸಲುವಾಗಿ ಮಾಹಿತಿಗಳನ್ನು ಸಂಗ್ರಹಿಸಿ ಕ್ರಮ ವಹಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿ ನಾಗೇಶ್ DL ರವರು ಮತ್ತು ಹೆಚ್ಚುವರಿ ಜಿಲ್ಲಾ ರಕ್ಷಣಾಧಿಕಾರಿಯಾದ ರಾಜಾ ಇಮಾಮ್ ಕಾಸಿರವರು ಚಿಂತಾಮಣಿ ಉಪವಿಭಾಗದ DYSP Muralidhar ರವರಿಗೆ ಪತ್ತೆಗೆ ತಂಡವನ್ನು ರಚನೆ ಮಾಡುವಂತೆ ಸೂಚಿಸಿದರು. DYSP Muralidhar ಅವರು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಒಳಗೊಂಡಂತೆ ಒಂದು ವಿಶೇಷ ಅಪರಾಧ ತಂಡವನ್ನು ರಚನೆ ಮಾಡಿ ಸದರಿ ಕುರಿ ಮೇಕೆ ಕಳ್ಳರ ಮೇಲೆ ನಿಗಾ ವಹಿಸಿ ಮಾಹಿತಿಗಳನ್ನು ಸಂಗ್ರಹಿಸಿ ಕ್ರಮ ವಹಿಸಲು ಸೂಕ್ತ ಸೂಚನೆಗಳನ್ನು ಹಾಗೂ ಮಾರ್ಗದರ್ಶನಗಳನ್ನು ನೀಡಿ ತಂಡಕ್ಕೆ ಸೂಚಿಸಿದ್ದರು. ಇದೇ ಜನವರಿ 22ರಂದು ರಾತ್ರಿ ಚಿಂತಾಮಣಿ ಕೋಲಾರ ರಸ್ತೆಯಲ್ಲಿರುವ ಬೀಡ್ಗಾನಹಳ್ಳಿ ಗ್ರಾಮದಲ್ಲಿ ಮುನಿಯಪ್ಪರವರ ಮನೆಯ ಮುಂಭಾಗದ ಕುರಿಗಳನ್ನು ಶೆಡ್ನಲ್ಲಿ ಕೂಡಿ ಹಾಕಿದ್ದ 35 ಕುರಿಗಳನ್ನು ಯಾರೋ ಕಳ್ಳರು ಕಳವು ಮಾಡಿಕೊಂಡು ಹೋಗಿರುವುದಾಗಿ ದೂರು ನೀಡಿದ್ದು, ಸದರಿ ದೂರಿನ ಮೇರೆಗೆ ಈ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು. ಪೊಲೀಸರು ಅವರು ನೀಡಿದ ದೂರಿನಲ್ಲಿ ಬೊಲೆರೋ ಪಿಕಪ್ ವಾಹನದನ್ನು ಉಲ್ಲೇಖಿಸಿರುವ ಬಗ್ಗೆ ಮಾಹಿತಿ ಸಹ ಸಂಗ್ರಹಿಸಿದ್ದರು. ಸದರಿ ಪ್ರಕರಣದ ಜಾಡು ಹಿಡಿದು ತನಿಖೆ ಮಾಡುವಂತೆ DYSP ಸೂಚಿಸಿದ ಹಿನ್ನೆಲೆಯಲ್ಲಿ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಸೂರ್ಯಪ್ರಕಾಶ್ ಸದರಿ ಕೇಸಿನ ತನಿಖಾಧಿಕಾರಿಗಳಾದ ನಾರಾಯಣಸ್ವಾಮಿ PSI ರವರಿಗೆ ಮಾರ್ಗದರ್ಶನ ನೀಡಿದ್ದು, ಅದರಂತೆ ಸದರಿ ತಂಡದ ASI Prakash, PC Naresh, Pavan Kumar ತಂಡ ವಿಶೇಷ ಗಸ್ತು ಮಾಡುತ್ತಿದ್ದಾಗ ತಾಲೂಕಿನ ಕೈವಾರ ಶಾಮರ ಹೊಸಪೇಟೆ ಸಮೀಪದ ಕೀರ್ತನಾ ಶಾಲೆಯ ರಸ್ತೆಯಲ್ಲಿ ನಂಬರ್ ಇಲ್ಲದ ಬೊಲೆರೋ ಪಿಕಪ್ ವಾಹನ ನಿಲ್ಲಿಸಿದ್ದು, ಸದರಿ ವಾಹನದಲ್ಲಿ 3 ಜನ ಆಸಾಮಿಗಳಿದ್ದು, ಇವರುಗಳ ಬಗ್ಗೆ ಮತ್ತು ವಾಹನದ ಬಗ್ಗೆ ಮಾಹಿತಿಯನ್ನು ಕೇಳಲಾಗಿ ಇವರುಗಳು ಅನುಮಾನಾಸ್ಪದವಾಗಿ ಉತ್ತರ ನೀಡಿದ್ದಾರೆ. ಅನುಮಾನ ಬಂದ 3 ಜನರನ್ನು ಠಾಣೆಗೆ ಕರೆತಂದು MCCTSF finger print ಯಂತ್ರದಲ್ಲಿ ಪರಿಶೀಲಿಸಲಾಗಿ ಇಬ್ಬರ ಮೇಲೆ ಹಲವು ಕ್ರಿಮಿನಲ್ ಪ್ರಕರಣಗಳು ವರದಿಯಾಗಿರುವುದಾಗಿ ಮಾಹಿತಿ ಸಿಕ್ಕಿದ್ದು, ಅದರಂತೆ ಈ 3 ಜನರನ್ನು ಮತ್ತು ವಾಹನವನ್ನು ಕೂಡಲೇ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಕುರಿ ಮತ್ತು ಮೇಕೆಗಳನ್ನು ಕಳ್ಳತನ ಮಾಡುವುದನ್ನು ಒಪ್ಪಿಕೊಂಡಿದ್ದಾರೆ.
ಬಂಧಿತರನ್ನು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅಂಬಾಮಠ ಗ್ರಾಮದ 30 ವರ್ಷದ ಅಮರೇಶ್, 24 ವರ್ಷದ ಶಿವಶಂಕರ್ ಮತ್ತು ಇದೇ ಜಿಲ್ಲೆಯ ಮಾನ್ವಿ ತಾಲೂಕು ಮಾನ್ವಿ ಗ್ರಾಮದ 22 ವರ್ಷದ ರಾಜ ಎಂದು ಗುರುತಿಸಲಾಗಿದೆ. ಬಂಧಿತರು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ಸರಹದ್ದಿನ ಬೀಡ್ಗಾನಹಳ್ಳಿ, ಕೆಂದನಹಳ್ಳಿ, ಪೆರ್ಮಾಚನಹಳ್ಳಿ, ಟಿ ಹೊಸೂರು ಗ್ರಾಮದಲ್ಲಿ ಕುರಿ ಮತ್ತು ಮೇಕೆಗಳನ್ನು ಕಳ್ಳತನ ಮಾಡಿದ್ದು ಹಾಗೂ ಇದಲ್ಲದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡ ಬೆಳವಂಗಲ, ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣಾ ಸರಹದ್ದಿನಲ್ಲಿ ಸಹ ಕುರಿ ಮೇಕೆಗಳನ್ನು ಕಳುವು ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಸದರಿ ಆರೋಪಿಗಳು ನೀಡಿದ ಮಾಹಿತಿಯಿಂದ ಅಂದಾಜು 7,30,000 ರು ಬೆಲೆ ಬಾಳುವ 58 ಕುರಿ, 5 ಮೇಕೆ, ನಂಬರ್ ಇಲ್ಲದ ಬೊಲೆರೋ ಪಿಕಪ್ ವಾಹನವನ್ನು ವಶಕ್ಕೆ ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಲ್ಲಿ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ.